ಗಾಯ್ಸ್ ನೋಡಿ, ಡಿ ಎಸ್ ಹೆಂಗ್ ಬರ್ತಾರೆ ಇಲ್ಲಿ. ಹಾಯ್ ಹಾಯ್ ಮಾಡ್ತಾರೆ ನೋಡ್ರಿ. ನೋಡಿ ಗಾಯ್ಸ್, ಮಲ್ಲಿಕ್. ಹ್ಮ್ ಆ ಮಲ್ಲಿಕ್ ಮೈ ಮುರಿತಿರೋದು.
ನ್ಯಾಷನಲ್ ಹೈವೇ ಬಿಟ್ಬಿಟ್ಟು
ಡಿ ಎಸ್ ಹೇಗೆ ಅನ್ಸ್ತು ಬಂದಿದ್ದು ಮಂತ್ರಾಲಯಕ್ಕೆ?
ಸಾಗರ್ ಖುಷಿ ಆಯ್ತಪ್ಪ.
ತುಂಬ ಖುಷಿ ಆಯ್ತಾ? ದೇವಸ್ಥಾನ ನೋಡಿದ್ರ? ಒಂದು ಹುಡುಗಿರ್ನ ನೋಡಿಲ್ವಾ? ಯಾಕೆ ಸ್ಪೆಕ್ಸ್ ಹಾಕೊಂಡು ಅದಕ್ಕೆ ಕಾಣುತ್ತಲ್ಲ ಹುಡುಗಿಯರು.
ಟೈಮ್ ಇಲ್ಲ ಆಗೋರು ಹುಡುಗಿರ್ನ ನೋಡಕ್ಕೆ ಜೀವನದಲ್ಲಿ ತುಂಬಾ ನೋಡ್ಬಿಟ್ಟಿದೀವಿ.
ವಾ, ಹೌದಾ?
ಏನಂತೀಯ?
ಹ್ಮ್ ಅವು ಕರೆಕ್ಟ್ ಬ್ರೋ. ನೋಡಿ ಸರಿ ಬ್ರೋ, ಎಲ್ಲಿಗೆ ಅಷ್ಟೇ, ಎಲ್ಲಿಗೆ ವ್ಲಾಗ್ ಎಂಡ್ ಮಾಡೋಣ. ನೆಕ್ಸ್ಟ್ ವ್ಲಾಗ್ ಆಡ್ಸೋಣ.
ಯಾಕ ನೆಕ್ಸ್ಟ್ ಏನೋ ಮಾಡೋಣ ಏನೇನೋ ಅಂದಲ್ಲ ಹೇಳತ್ತೆ.
ಮುಗೀತಲ್ಲ? ಏ ಅವೆಲ್ಲ ಇಲ್ಲ ಬ್ರೋ, ಅವೆಲ್ಲ ಆಫ್ಲೈನ್. ನಾನು ಅವೇನು ಮಾಡಲ್ಲ, ಬೆಲ್ಲ ಬಿಟ್ಟಿದ್ದೀನಿ ಗೈಸ್, ಏನು ಮಾಡಲ್ಲ, ಓಕೆನಾ? ಹಾ ನೋಡ್ರಿ, ನಾವ್ ಹೆಂಗ್ ಗೊತ್ತಾ ಪರಿಚಯ ಆಗಿದ್ದು? ಸ್ಟಾರ್ಟಿಂಗ್ ಪರಿಚಯ ಆಗಿದ್ದು ಯೂಟ್ಯೂಬರ್ ಆಗಿ ಪರಿಚಯ ಆಗಿದ್ದೆ. ಅವಾಗ ಅವಾಗ ಪರಿಚಯ ಎರಡು ವರ್ಷ ಹಿಂದೆ. ಆಮೇಲೆ ಜಿ ಟಿ ಇಂದ ಫ್ರೆಂಡ್ಸ್ ಆದ್ವಿ. ಇವಾಗ ಫ್ರೆಂಡ್ಸ್ ಇಂದ ಮತ್ತೆ ನಾವು ನಾವು ರಿಯಲ್ ಫ್ರೆಂಡ್ಸ್ ಆಗಿದ್ದೀವಿ.
ಸಿಟಿ
ಏನಂತ ಹೆಂಗ್ ಅನ್ಸುತ್ತೆ?
ಅಷ್ಟೇ ಅಷ್ಟೇ, ಒಂದ್ಸಲ ಫ್ರೆಂಡ್ಶಿಪ್ ಬಂದ್ಮೇಲೆ ಅಷ್ಟೇ ಬಾಂಡಿಂಗ್ ಅದು.
ಮುಗೀತೆ, ಬಾಂಡ್ ಹಿಂಗೆ ಇರುತ್ತೆ life long. Thank you bro sir ಬಂದಿದ್ದಕ್ಕೆ. ಹ್ಞೂ
ಗಾಯ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಮುಲಿಗೆ ಫುಲ್ ಸಪೋರ್ಟ್ ಮಾಡ್ರಿ.
thank you bro. Love you all guys. See you in the next vlog. Okay, bye bye. Bye ಹೇಳ್ಬಿಡ್ರಿ, ಬಾಯ್ ಬಾಯ್.
ಬಾಯ್.
ಬನ್ನಿ ಗೈಸ್, ಎಲ್ಲರೂ ನಮಸ್ತೆ, good morning, welcome to the another vlog. Voice ಕೇಳ್ತಿಲ್ಲ ಗೊತ್ತಿಲ್ಲ. ಹ್ಮ್ ಇವತ್ತು ಎಲ್ಲಿ ಹೋಗ್ತಾ ಇದ್ರೆ? ಮಂತ್ರಾಲಯಕ್ಕೆ ಹೋಗ್ತಾ ಇದ್ವಿ. ಯಾಕೆ ತಮಿಳ್ನಾಡು ಗೊತ್ತಾಗುತ್ತೆ. ಡಿ ಎಸ್ ಬಿ ಬರ್ತಾವ್ರೆ. ಇವ್ ನಮ್ಮ ಅಣ್ಣ ಗಾಡಿ ಓಡಿಸ್ತವನೆ, ನಾನು ಸೈಡಲ್ಲಿ ಕೂತಿದ್ದೀವಿ, ಆಮೇಲೆ ಮಾತಾಡ್ತೀನಿ. ಇವತ್ತು ತೋರಿಸ್ತೀವಿ ಬನ್ನಿ ಇವತ್ತು ಏನಾಯ್ತು ವ್ಲಾಗಲ್ಲಿ. ಡಿ ಎಸ್ ಬ್ರೋನ ಮೀಟ್ ಆಗಿ ಬರೋಣ ಬನ್ನಿ. ಸಂಜೆ ನಾವು ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸಿದ್ವಿ, ಪೆಟ್ರೋಲ್ ಡೀಸೆಲ್ ಹಾಕ್ಸಿದ್ವಿ ಕಾರ್ಗೆ. ಇಲ್ಲಿಂದ ಶುರು ಮಾಡೋಣ ವ್ಲಾಗ್ನ. ಪೇ ಮಾಡಿದೆ, ಹಂಗೆ ಹೋದ್ವಿ. ಬನ್ನಿ ಎಲ್ಲರೂ ನಮಸ್ತೆ, good morning, welcome to the another video. ಏನಂದ್ರೆ ವಿಡಿಯೋ ಅಲ್ಲ, ಎನದರ್ ವ್ಲಾಗ್. ಓಕೆ, ಇವತ್ತು ನಾವು ಎಲ್ಲಿ ಬಂದಿದ್ವಿ ಅಂದರೆ ತಮಿಳ್ನಾಡು ನಿಮ್ಗೆ ಗೊತ್ತಾಗಿರುತ್ತೆ, ಮಂತ್ರಾಲಯಕ್ಕೆ ಬಂದಿದ್ವಿ. ಆದರೆ ನಾವು ಬಂದು ತುಂಬ ಹೊತ್ತಾಯಿತು. ತುಂಬ ಹೊತ್ತಂದರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಯಿತು. ಬಟ್ ಡಿ ಎಸ್ ಇನ್ನೂ ಬಂದಿಲ್ಲ. ಹ್ಞೂ ಡಿ ಎಸ್ ಆವಾಗಲೇ ಬರ್ತಾ ಇದ್ದೀನಿ, ಅರವತ್ತು ಕಿಲೋಮೀಟ್ರ್ ಅಂದರು. ಅರವತ್ತಲ್ಲ, ಕರೆಕ್ಟ್ ಎಂಬತ್ತು ಕಿಲೋಮೀಟ್ರ್ ಅಂದರು. ನಮ್ದು ಅವಾಗ ಅರವತ್ತು ಕಿಲೋಮೀಟ್ರ್ ಇತ್ತು, ನಾವು ಆಲ್ರೆಡಿ ಬಂದಾಯಿತು. ಬಟ್ ಡಿ ಎಸ್ ಇನ್ನೂ ಬಂದಿಲ್ಲ ನೋಡಿರಿ. ಸ್ಟ್ರೀಮಲ್ಲಿ ಕೂಡ ಲೇಟಾಗಿ ಬರ್ತಾರೆ. ಹ್ಞೂ ಇಲ್ಲಿ ಲೇಟಾಗಿ ಬರ್ತಾವ್ರೆ. ಬರಲಿ ಬರಲಿ, ಆರಾಮಾಗಿ ಬರಲಿ. ಹ್ಞೂ ಅವ್ರು ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಎಲ್ಲರೂ ಯಾರು ನೋಡ್ತಾರೆ ಹಂಗೆ ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವ್ಲಾಗ್ ಮಸ್ತಾಗಿರುತ್ತೆ. Mantralaya with D S bro, with ಒಂದು ಯಾಕರ್ ವೆರಿಫೈಡ್ ಡಿ ಎಸ್. ಹ್ಞೂ ಯಾಕರ್ ಬ್ರೋ ಇವಲ್ಲಿ ಕೂಡ ಲೇಟಾಗಿ ಬರ್ತಾರೆ. ಬಟ್ ಎನ್ಮಿ ಮಾತ್ರ ಬೇಗ ಬಿಡ್ತಾರೆ, ಬಟ್ ಲೇಟಾಗಿ ಬರ್ತಾರೆ, ಪರವಾಗಿಲ್ಲ. ಬಂದು ಅವ್ರು ತೋರಿಸ್ತೀನಿ. Stay tuned guys. ನೋಡಿ ಡಿ ಎಸ್ ಹೆಂಗ್ ಬರ್ತಾರೆ ಇಲ್ಲಿ. ಹಾಯ್ ಹಾಯ್ ಮಾಡ್ತಾರೆ ನೋಡ್ರಿ. ಮಲ್ಲಿಕ್ ಎಲ್ಲಿ? ನಮ್ಮ ಅಣ್ಣ ಬ್ರೋ ಅವರು.
ಗೊತ್ತಾಯ್ತು ಗೊತ್ತಾಯ್ತು.
ಇನ್ನೊಬ್ಬ ಅಣ್ಣ ಬರ್ತಾ ಇದ್ದ, ಅವ್ನು ಅಲ್ಲೇ ಮಲಗ್ಬಿಟ್ಟಿದ್ದ ಮನೆಯಲ್ಲೇನೆ, ಅದಕ್ಕೆ ಅವ್ನು ಬಿಟ್ಟು ಬಂದಿರೋದು.
ಒಂದ್ ಮೂರ್ ಅವರ್ ಯಾವ್ದೋ ಒಂದು ರೋಡ್ ಗೆಳ್ಕೊಂಡ್ಬಿಟ್ಟು ಮಿಸ್ ಆಗಿ
ಮಿಸ್ ಆಗಲ್ಲ, ಗೂಗಲ್ ಮ್ಯಾಪ್ಸ್ ಹೆಂಗ್ ತೋರಿಸ್ತಾ ನಂಗೆ.
ನೋಡಿ ಗಾಯ್ಸ್, ಮಲ್ಲಿಕ್. ಹ್ಮ್ ಆ ಮಲ್ಲಿಕ್ ಮೈ ಮುರಿತಿರೋದು.
ನ್ಯಾಷನಲ್ ಹೈವೇ ಬಿಟ್ಬಿಟ್ಟು ಇಂಡಿ ರೋಡ್ ಅದೋನಿ ಬಂದಿಲ್ಲ ಅವನು. ಒಳಗಡೆ ಯಾವ್ದೋ ಊರು.
ಐತೆ ಗೊತ್ತಾ, ಗೂಗಲ್ ಮ್ಯಾಪ್ಸ್ ಅಲ್ಲಿಂದ ತೋರಿಸ್ಬಿಡ್ತೀವಿ, ಎಲ್ಲ ಪಾಚ್ಕೊಂಡ್ಬಿಟ್ಟಣ.
ಗಾಯ್ಸ್, ಡಿ ಎಸ್ ಬಿದೆ ಕಾರ್ ನೋಡಿ ಬಂದಿರೋದು ವರ್ಣ ಕಾರಲ್ಲಿ. ಹ್ಞೂ ಬಟ್ ಲೇಟಾಗಿ ಬಂದರು, ತುಂಬ ಲೇಟಾಗಿ. ಎಲ್ಲ ದಾರಿ ಮಿಸ್ ಆಗಿತ್ತಂತೆ. ಗಾಯ್ಸ್, ಇಲ್ಲಿ ಮಲ್ಲಿಕ್ ನೋಡ್ರಿ, ಕೈಯಲ್ಲಿ ಬಿಡಿಸೇತಾ ಇದ್ದಾನೆ.
ಕೈಯಲ್ಲಿ ಏನಿಲ್ಲ ಗಾಯ್ಸ್,
ಈ ಕೈ, ಆ ಕೈಲಿ, ಆ ಕೈ, ಆ ಕೈ, ಆ ಕೈ ತೋರ್ಸು ಬ್ರೋ, ಆ ಕೈ ತೋರ್ಸ್ರಿ. ಆ ಬಂತಾ ಕಾಣಿಸ್ತಾ? ಅಷ್ಟೇ ಸಾಕು. ಅಲ್ಲ, ಈ ಕೈ ಕಾಣಿಸ್ ನೋಡಿ, ಕಾಣಿಸ್.
ಗೈಸ್, ಇದು ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿ ಮಠನ ಮಠನ ಅದು
ಮಠ ಮಠ
ಇದು ರಾಯಚೂರಲ್ಲಿರೋದು. ಸೊ ನಾವು ನಮ್ಮ ಹುಲಿ ಪ್ಯಾನಿಕ್ ಜೊತೆ ಫೈನಲಿ ಹಿಂಗ್ ಮೀಟ್ ಆದ್ವಿ ದೇವಸ್ಥಾನದಿಂದ.
ಹಂಗೆ ಬೇಡ, ಹಿಂಗೆ ಸೈಡ್ ಎತ್ಕೊಂಡು. ಹ್ಞೂ ಬಿಡು ಬಿಡು ಬಿಡು, ಕರೆಕ್ಟ್.
ಅಂತ ಯಾವ್ಲಿ ಇಷ್ಟೇ ಅಣ್ಣ. ಗಾಯ್ಸ್ ನೋಡಿ, ಹೀರೋ ಗೊತ್ತಲ್ಲ ಹೆಂಗೆ
ಅಲ್ಲಿಂದ
ಹೀರೋ
ಖುಷಿ ಆಯ್ತಾ?
ಖುಷಿ ಆಯ್ತು ಬಿಡು.
ಫುಲ್ ಖುಷಿ.
ಫುಲ್ ಖುಷಿ, ನೀವು ಖುಷಿ ಆಯ್ತು
ಜೀವನದಲ್ಲಿ ಹ್ಯಾಪಿನಾ ಗುರು?
ಅಲ್ಲ, ದೇವಸ್ಥಾನಕ್ಕೆ ಬಂದಿದ್ದು ನಮ್ದು ನಮಗೂ ಖುಷಿ ಆಯ್ತು.
ದೇವಸ್ಥಾನಕ್ಕೆ ಬಂದಿದ್ದು ಖುಷಿನ?
ಹಾಂ,
ಮತ್ತೆ ದೇವಸ್ಥಾನಕ್ಕೆ ಬೇರೆ ಬಂದಿದ್ಯಲ್ಲ, ದೇವ್ರ ದರ್ಶನ ಚೆನ್ನಾಗಾಯ್ತು.
ಹಾ
ಚೆನ್ನಾಗಾಯ್ತು.
ಗುರುವಾರ ಬಂದಿದ್ದು ತೊಂದರೆ ಆಗಿರೋದು, ಭಾರಿ ಖುಷಿ ಆಗಿರೋದು
ಅದೇ, ಹ್ಮ್ ಹೆವಿ ರಶ್ ಇರೋದು.
ಇಷ್ಟೇ. ನಾನು ಒಂದು ಇದು ಮಾಡ್ತೀನಿ ಹೆಜ್ಜೆ.
ಗಾಯ್ಸ್, ಅಲ್ಲಿ ಮಲ್ಲಿಕ್ ನೋಡ್ರಿ, ಒಳ್ಳೆ ಹುಡುಗಿ ಸಿಗ್ಲಿ ಅಂತಂದು ಇದೇ ಹಾಕ್ತವ್ರೆ, ಹೆಜ್ಜೆ ಹಾಕ್ತಾರೆ ಕಾಲ ಮೇಲೆ ಕಾಲ ಒಂದು ಹೆಜ್ಜೆ. ಅಲ್ಲಿ ನೋಡಿ ಮಲ್ಲಿಕ್ ಹೆಂಗ್ ಹೋಗ್ತಾ ಇರ್ತಾರೆ, ನಡ್ಕೊಂಡು ನಡ್ಕೊಂಡು ಕಾಲ ಮೇಲೆ ಕಾಲು ಹೆಜ್ಜೆ ಹಾಕೊಂಡು ಒಳ್ಳೆ ಹುಡುಗಿ ಸಿಗ್ಲಿ ಅಂತಂದು ಬೇಡ್ಕೊಂತ ಇರೋದು. ಇವಾಗ ನೆಕ್ಸ್ಟ್ ಡಿ ಎಸ್ ಬರ್ತಾ ಅವ್ರನ್ನ ತೋರ್ಸಂತ ತಡೀರಿ. ಗಾಯ್ಸ್ ನೋಡಿ, ಡಿ ಎಸ್ ಬ್ರೋ ಹೆಂಗ್ ಮಾಡ್ತಾರೆ, ಪಾದ ಪಾದ ಇದು ಮಾಡ್ಕೊಂತವ್ರೆ. ಹೆಂಗ್ ಜೂಮ್ ಮಾಡೋದು? ಒಳ್ಳೆ ಹುಡುಗಿ ಸಿಗ್ಲಿ ಅಂದ್ಬಿಟ್ಟು ಬೇಡ್ಕೊಂತವ್ರೆ ನೋಡ್ರಿ, ಕಾಲ್ ಮೇಲೆ ಕಾಲ್ ಇಟ್ಕೊಂಡ್ ಬರ್ತಾವ್ರೆ ನೋಡಿ. ಡಿ ಎಸ್ ನಗ್ತಾವ್ರೆ, ಅಲ್ಲಿ ಹುಡುಗಿ ನೋಡ್ಕೊಂಡು ಹೋಗ್ತಾರೆ ಹಂಗೆ. ಹಾ, ನಗ್ಲಿ ನಗ್ಲಿ. ಬ್ರೋ, ಅವ್ರಿಬ್ಬರು ಮಾಡೋದು ನೀ ಯಾಕೆ ಮಾಡಿದ್ರೆ ಆ ಥರ ಅದು ಹೇಳ್ರಿ. ಹಾ,
ಅವಣ್ಣ ಹೇಳಿದ್ರು ಮಾಡ್ದೆ, ಈ ಥರ ಮಾಡೋದು ಅಂದ್ರು ಮಾಡ್ದೆ,
ಏನಂತ ಹೇಳಿದ್ರು? ಅದು ಯಾಕೆ ಮಾಡಿದ್ರಂತೆ?
ಒಳ್ಳೇದಾಗುತ್ತಂತೆ ಮಾಡ್ದೆ.
ಅವ್ರು ಅಣ್ಣ ಕೇಳಿದ ಮೇಲೆ ಯಾವ ಇದು ಬೇಕಂತ, ಯಾವ ಹುಡುಗಿ ಬೇಕಂತ ಅದಕ್ಕೆ ಮಾಡಂತ ಹೇಳಿದ್ರಪ್ಪ. ಮಲ್ಲಿಗೆ ಹೊಸ ಹುಡುಗಿ ಹುಡುಕ್ತಾರಂತೆ.
ಯಾರು ಹಂಗೇನಿಲ್ಲಪ್ಪ.
ಹೌದಾ? ಆಯ್ತಾಯ್ತು, ಗೊತ್ತಾಗುತ್ತೆ ಆಮೇಲೆ. ನೋಡಿ ಗೈಸ್, ನಾನು ದೇವಸ್ಥಾನ ತೋರಿಸ್ತಾ ಇದ್ದೀನಿ. ಇಲ್ಲಿ ನಮ್ಮ ಹುಲಿಗಳು ಎಲ್ಲರೂ ಇದ್ದಾರಲ್ಲ, ಮೂರು ಜನ ಫೋನಲ್ಲಿ ಬ್ಯುಸಿಯಾಗಿದ್ದಾರೆ. Mallik bro, D S bro, Kishan ಅವರು, ಒಬ್ಬರೊಬ್ಬರ ಮತ್ತೆ ನಮ್ಮಣ್ಣ ಸುಮ್ಮನೆ ದೇವಸ್ಥಾನ ನೋಡ್ತಾ ಇದ್ದಾರೆ.
ನೇತ್ರ ಹೇಗೆ ಅನಿಸ್ತು ಬಂದಿದ್ದು ಮಂತ್ರಾಲಯಕ್ಕೆ?
ಸಾಗರ್ ಖುಷಿ ಆಯ್ತಪ್ಪ.
ತುಂಬ ಖುಷಿ ಆಯ್ತಾ? ದೇವಸ್ಥಾನ ನೋಡಿದ್ರ? ಒಂದು ಹುಡುಗಿರ್ನ ನೋಡಿಲ್ವಾ? ಯಾಕೆ ಸ್ಪೆಕ್ಸ್ ಹಾಕೊಂಡು ಅದಕ್ಕೆ ಕಾಣುತ್ತಲ್ಲ ಹುಡುಗಿಯರು.
ಟೈಮ್ ಇಲ್ಲ ಆಗೋರು ಹುಡುಗಿರ್ನ ನೋಡಕ್ಕೆ ಜೀವನದಲ್ಲಿ ತುಂಬಾ ನೋಡ್ಬಿಟ್ಟಿದೀವಿ.
ವಾ, ಹೌದಾ?
ಏನಂತೀಯ?
ಹ್ಮ್ ಅವ್ ಕರೆಕ್ಟ್ ಬ್ರೋ. ನೋಡಿ ಏನ್ ಮಾಡ್ತೀರಾ, ಹುಡುಗಿರು ಯಾರು ನಿಯತ್ತಾಗಿರಲ್ಲ. ಹ್ಮ್ ಸರಿ ಬ್ರೋ, ಎಲ್ಲಿಗೆ ಅಷ್ಟೇ, ಎಲ್ಲಿಗೆ ವ್ಲಾಗ್ ಎಂಡ್ ಮಾಡೋಣ, ನೆಕ್ಸ್ಟ್ ವ್ಲಾಗ್ ಕಾಣಿಸೋಣ.
ಯಾಕ ನೆಕ್ಸ್ಟ್ ಏನೋ ಮಾಡೋಣ ಏನೇನೋ ಅಂದಲ್ಲ, ಹೇಳದ್
ಮುಗೀತಲ್ಲ? ಏ ಅವೆಲ್ಲ ಇಲ್ಲ ಬ್ರೋ, ಅವೆಲ್ಲ ಆಫ್ಲೈನ್. ನಾನು ಅವನ್ ಮಾಡಲ್ಲ, ಬೆಲ್ಲ ಬಿಟ್ಟಿದ್ದೀನಿ ಗೈಸ್, ಏನು ಮಾಡಲ್ಲ, ಓಕೆನಾ? ಸರಿ ಗೈಸ್, ಹಂಗೆ ಹೇಳ್ಬಿಡಿ ಬ್ರೋ.
ನಿನಗೇನ್ ಅನ್ಸ್ತು? ಎಷ್ಟು ವರ್ಷ ಆದ್ಮೇಲೆ ಬಂದಿದ್ಯಾ ನೀನು?
ನನಗೆ ಖುಷಿ ಆಯ್ತು ಬ್ರೋ. ನಾನು ಇಲ್ಲಿಗೆ ಬಂದು ಎಷ್ಟು ಮೂರು ವರ್ಷ ಆಯ್ತು. ಅದು ಬಂದು ಆಚೆ ಮಾತ್ರ ಬಂದಿದ್ದೆ, ಒಳ- ಇಲ್ಲಿ ಒಳಗಡೆ ಬಂದೇ ಇಲ್ಲ.
ಹೌದಾ? ದೇವ್ರು ನೋಡಿರ್ಲಿಲ್ಲ?
ನಾ ದೇವ್ರ ಸತ್ವ ನೋಡಿಲ್ಲ, ಫಸ್ಟ್ ಟೈಮ್ ನೋಡಿದ್ದು ನಾನು ಇವತ್ತು.
ಹೌದಾ?
ಇವತ್ತೇ ಫಸ್ಟ್ ಟೈಮ್ ನೋಡಿದ್ದು, ನೆನಪಲ್ಲಿರುತ್ತೆ ಅದು.
ನೋಡು, ನೆನಪಲ್ಲಿರ್ತದೆ.
ನಿಮ್ಮ ಜೊತೆ ಬಂದು ಖುಷಿ ಆಯ್ತು.
ಹಾ, ಆ, ನಾವುಗಳು ಒಟ್ಟಿಗೆ ಬಂದಿದೀವ.
ಹಾ ನೋಡ್ರಿ, ನಾವ್ ಹೆಂಗ್ ಗೊತ್ತಾ ಪರಿಚಯ ಆಗಿದ್ದು? ಸ್ಟಾರ್ಟಿಂಗ್ ಪರಿಚಯ ನಾವು ಯೂಟ್ಯೂಬರ್ ಆಗಿ ಪರಿಚಯ ಆಗಿದ್ದೆ. ಅವಾಗ ಪರಿಚಯ ಎರಡು ವರ್ಷ ಹಿಂದೆ. ಆಮೇಲೆ ಜಿ ಟಿ ಇಂದ ಫ್ರೆಂಡ್ಸ್ ಆದ್ವಿ.
ಹಾ, ಸಿಟಿ
ಇವಾಗ ಫ್ರೆಂಡ್ಸ್ ಇಂದ ಮತ್ತೆ ನಾವು ನಾವು ರಿಯಲ್ ಫ್ರೆಂಡ್ಸ್ ಆಗಿದ್ದೀವಿ. ಏನಂತ ಹೆಂಗ್ ಅನ್ಸುತ್ತೆ?
ಅಷ್ಟೇ ಅಷ್ಟೇ, ಒಂದ್ಸಲ ಫ್ರೆಂಡ್ಶಿಪ್ ಬಂದ್ಮೇಲೆ ಅಷ್ಟೇ ಬಾಂಡಿಂಗ್ ಅದು.
ಮುಗೀತೆ, ಬಾಂಡ್ ಹಿಂಗೆ ಇರುತ್ತೆ life long. Thank you bro ಸ್ವಲ್ಪ ಬಂದಿದ್ದಕ್ಕೆ. ಹ್ಞೂ
ಗಾಯ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಹುಲಿಗೆ ಫುಲ್ ಸಪೋರ್ಟ್ ಮಾಡ್ರಿ.
thank you bro. Love you all guys. See you in the next vlog. Okay, bye bye. Bye ಹೇಳ್ಬಿಡ್ರಿ, ಬಾಯ್ ಬಾಯ್.
ಬಾಯ್.
ಹುಲಿ ಕಾರ್ ಬರ್ತೈತೆ ನೋಡ್ರಿ. ಬೊಮ್ ಬೊಮ್. ಬಾಯ್ ಬಾಯ್. ಅದೇ ಡೇಸ್ ಹೋಗ್ತಾವ್ರೆ. ಬಾಯ್ ಗೈಸ್, ಇಷ್ಟೆಲ್ಲ ಅಷ್ಟೇ. ಈ ವ್ಲಾಗ್ ಎಂಡ್ ಮಾಡ್ತೀನಿ, ನೆಕ್ಸ್ಟ್ ವ್ಲಾಗ್ ಸಿಗೋಣ. Okay, bye bye, take care, love you. ಯಾರು ಲೈಕ್ ಮಾಡಿ, ಲೈಕ್ ಮಾಡ್ಕೊಂಡು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೋಡಕ್ಕ ಅವ್ರು ಬಾಯ್ ಮಾಡ್ತಿರೋದು.